ನಮಸ್ಕಾರ. ಕರ್ನಾಟಕದ SATS ಪೋರ್ಟಲ್‌ನಲ್ಲಿ ಶಿಕ್ಷಕರು ಪಾಠ ಆಧಾರಿತ ಮೌಲ್ಯಮಾಪನ ಅಂದ್ರೆ L B A ಅಂಕಗಳನ್ನ ಹೇಗೆ ಸುಲಭವಾಗಿ ದಾಖಲಿಸಬಹುದು ಅಂತ ಇವತ್ತು ಸ್ವಲ್ಪ ವಿವರವಾಗಿ ನೋಡೋಣ.
ನಮಸ್ಕಾರ. ಹೌದು, ಖಂಡಿತ.
ನಮ್ಮತ್ರ ಇದಕ್ಕೊಂದು ವಿಡಿಯೋ ಮಾರ್ಗದರ್ಶಿನೂ ಇದೆ. ಅದು ಈ ಪ್ರಕ್ರಿಯೆಯನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ತೋರಿಸುತ್ತೆ. ಸೊ ಆ ಮಾರ್ಗದರ್ಶಿಯ ಮುಖ್ಯ ಅಂಶಗಳನ್ನ ಇವತ್ತು ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ನಮ್ಮ ಗುರಿ ಏನಂದ್ರೆ, ಶಿಕ್ಷಕರು ತಮ್ಮ ಕೆಜೆಐಡಿ ನಂಬರ್ ಬಳಸಿ ಆ SATS ಪೋರ್ಟಲ್ನಲ್ಲಿ ಅಂಕಗಳನ್ನು ಹೇಗೆ ಸುಲಭವಾಗಿ ಮತ್ತೆ ಸರಿಯಾಗಿ ಹಾಕ್ಬೋದು ಅನ್ನೋದರ ಪ್ರಮುಖ ಹಂತಗಳನ್ನು ತಿಳಿಸೋದು.
ಸರಿ, ಹಾಗಾದ್ರೆ ಮೊದಲನೇ ಹೆಜ್ಜೆ ಏನು? ಶಿಕ್ಷಕರು ಎಲ್ಲಿಂದ ಶುರು ಮಾಡಬೇಕು? ಯಾವ ವೆಬ್ಸೈಟ್ಗೆ ಹೋಗ್ಬೇಕು?
ಆ, ಮೊದಲು ಅವರು ಒಂದು ನಿರ್ದಿಷ್ಟ ವೆಬ್ಪುಟಕ್ಕೆ ಹೋಗಬೇಕು. ಅದು SATS dot Karnataka dot gov dot in slash L B A. ಇದು ಎಲ್ ಬಿ ಎಗಾಗಿಯೇ ಇರೋ ಪೇಜ್.
Okay, SATS dot Karnataka dot gov dot in slash L B A. ಅಲ್ಲಿ ಹೋದ ತಕ್ಷಣ ಲಾಗಿನ್ ಮಾಡ್ಬೇಕಾಗತ್ತಲ್ವಾ? ಅದಕ್ಕೇನ್ ಬೇಕು?
ಹೌದು, ಇಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ಯೂಸರ್ ನೇಮ್ಗೆ ಶಿಕ್ಷಕರ ಕೆಜೆಐಡಿ ಸಂಖ್ಯೆಯನ್ನೇ ಹಾಕಬೇಕು, ಬೇರೆ ಏನೂ ಅಲ್ಲ.
ಓ, ಕೆಜೆಐಡಿನೇ ಯೂಸರ್ ನೇಮ್. ಸರಿ.
ಆಮೇಲೆ ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕು. ಆಗ ಅವರ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ.
ಒ ಟಿ ಪಿ ಬರುತ್ತೆ, ಓಕೆ.
ಆ ಒ ಟಿ ಪಿ ಬಂದ ಮೇಲೆ ಅದನ್ನ ಎಂಟರ್ ಮಾಡಬೇಕು. ಆದರೆ ಒಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಆ ಒ ಟಿ ಪಿ ಬರೀ ಹತ್ತು ನಿಮಿಷ ಮಾತ್ರ ವ್ಯಾಲಿಡ್ ಇರುತ್ತೆ.
ಹತ್ತು ನಿಮಿಷನಾ? ಅಷ್ಟರಲ್ಲೇ ಹಾಕ್ಬೇಕಾ? ಆಮೇಲೆ?
ಹೌದು, ಆ ಹತ್ತು ನಿಮಿಷದೊಳಗೆ ಒ ಟಿ ಪಿ ಹಾಕಿ ವೆರಿಫೈ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕು.
ಸರಿ ಸರಿ. ವೆರಿಫೈ ಆದ್ಮೇಲೆ ಪೋರ್ಟಲ್ ಒಳಗ್ ಹೋಗುತ್ತೆ. ಅಲ್ಲೇನ್ ಕಾನ್ಸುತ್ತೆ? ಡ್ಯಾಶ್ಬೋರ್ಡಾ?
ಕರೆಕ್ಟ್. ಲಾಗಿನ್ ಸಕ್ಸಸ್ ಆದ್ಮೇಲೆ ಶಿಕ್ಷಕರ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ಮೂರು ಟ್ಯಾಬ್ಗಳಿರ್ತವೆ: ಟೀಚರ್ ಪ್ರೊಫೈಲ್, ಲೆಸನ್ ಪ್ಲಾನ್ ಮತ್ತೆ ಅಸೆಸ್ಮೆಂಟ್ ಅಂತ.
ಹ್ಮ್ Teacher profile, lesson plan, assessment. ಈಗ ನಾವು ಅಂಕಗಳನ್ನ ಹಾಕ್ಬೇಕಿರೋದ್ರಿಂದ ಅಸೆಸ್ಮೆಂಟ್ ಟ್ಯಾಬ್ಗೆ ಹೋಗ್ಬೇಕಾ?
ಹೌದು, ಅಂಕಗಳನ್ನ ದಾಖಲಿಸೋಕೆ ಅಸೆಸ್ಮೆಂಟ್ ಟ್ಯಾಬ್ ಕೆಳಗಡೆ ಎಲ್ ಬಿ ಎ ಅಂತ ಒಂದು ಆಪ್ಷನ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡಬೇಕು.
ಓಕೆ, ಅಸೆಸ್ಮೆಂಟ್, ಆಮೇಲೆ L B A. ಕ್ಲಿಕ್ ಮಾಡಿದ್ಮೇಲೆ?
ಅಲ್ಲಿ ಕ್ಲಿಕ್ ಮಾಡಿದಾಗ ಶಾಲೆಯ ಹೆಸರು, ವಿಳಾಸ, ಈ ಥರದ ಸಾಮಾನ್ಯ ಮಾಹಿತಿ ಕಾಣಿಸುತ್ತೆ. ಆದರೆ ಕೆಳಗೆ ಅಂಕ ನಮೂದಿಸೋಕೆ ಬೇಕಾದ ಕೆಲವು ವಿಷಯಗಳನ್ನ ನಾವೇ ಆಯ್ಕೆ ಮಾಡ್ಕೋಬೇಕು.
ಏನೇನು ಆಯ್ಕೆ ಮಾಡ್ಬೇಕು?
ಆ ಮೊದಲು ಮಾಧ್ಯಮ ಅಂದ್ರೆ ಮೀಡಿಯಂ, ಆಮೇಲೆ ತರಗತಿ ಅಂದ್ರೆ ಕ್ಲಾಸ್, ವಿಷಯ ಗುಂಪು ಅಂದ್ರೆ ಲ್ಯಾಂಗ್ವೇಜ್ ಗ್ರೂಪ್ ಅಥವಾ ಕೋರ್ ಸಬ್ಜೆಕ್ಟ್ಸ್, ಆಮೇಲೆ ನಿರ್ದಿಷ್ಟ ವಿಷಯ, ಯಾವ ಪಾಠಕ್ಕೆ ಅಂಕ ಹಾಕ್ತಾ ಇದ್ದೀವಿ ಅಂತ ಆ ಪಾಠ, ಮತ್ತೆ ಕೊನೆಗೆ ಯೂನಿಟ್ ಟೆಸ್ಟ್ ದಿನಾಂಕ.
ಓ, ಇಷ್ಟೆಲ್ಲ ಸೆಲೆಕ್ಟ್ ಮಾಡ್ಬೇಕಾ? ಮಾಧ್ಯಮ, ತರಗತಿ, ವಿಷಯ ಗುಂಪು, ವಿಷಯ, ಪಾಠ ಮತ್ತೆ ಟೆಸ್ಟ್ ಡೇಟ್. ಹ್ಮ್, ಇದನ್ನೆಲ್ಲ ಸರಿಯಾಗಿ ಆಯ್ಕೆ ಮಾಡೋದು ಸ್ವಲ್ಪ ಮುಖ್ಯ ಅನ್ಸತ್ತೆ.
ಹೌದು, ನಿಖರವಾಗಿ ಆಯ್ಕೆ ಮಾಡಬೇಕು. ಇಲ್ಲಾಂದ್ರೆ ಬೇರೆ ಕ್ಲಾಸ್ ಅಥವಾ ಸಬ್ಜೆಕ್ಟ್ ಪಟ್ಟಿ ಬಂದ್ಬಿಡ್ಬೋದು.
ಸರಿ, ಇಷ್ಟೆಲ್ಲ ಆಯ್ಕೆ ಮಾಡಿ ಸರ್ಚ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಏನಾಗುತ್ತೆ? ಮಕ್ಕಳ ಲಿಸ್ಟ್ ಬರುತ್ತಾ?
ಖಂಡಿತ. ಆಗ ಆ ನಿರ್ದಿಷ್ಟ ತರಗತಿಯ ಎಲ್ಲಾ ವಿದ್ಯಾರ್ಥಿಗಳ ಪಟ್ಟಿ ಕಾಣಿಸುತ್ತೆ. ಅವರ SATS I D ಮತ್ತೆ ಹೆಸರಿರುತ್ತೆ.
ಹ್ಮ್.
ಅಲ್ಲೊಂದು ಸಣ್ಣ ಅನುಕೂಲ ಏನಂದ್ರೆ, ಒಂದು ಪೇಜ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳ ಹೆಸರು ಕಾಣಬೇಕು ಅಂತಾನೂ ಸೆಲೆಕ್ಟ್ ಮಾಡ್ಬೋದು. ಐವತ್ತು, ನೂರು, ಐನೂರು ಈ ರೀತಿ.
ಹೌದಾ, ಅದು ಒಳ್ಳೆಯದು. ಜಾಸ್ತಿ ಮಕ್ಕಳಿದ್ರೆ ಒಂದೇ ಪೇಜ್ನಲ್ಲಿ ನೋಡಬಹುದು. ಸರಿ, ಲಿಸ್ಟ್ ಬಂತು. ಅಂಕಗಳನ್ನ ಎಲ್ಲಿ ಹಾಕ್ಬೇಕು, ಹೇಗೆ?
ಪ್ರತಿ ವಿದ್ಯಾರ್ಥಿಯ ಹೆಸರಿನ ಮುಂದೆ ಅಂಕಗಳನ್ನು ನಮೂದಿಸಕ್ಕೆ ಒಂದು ಬಾಕ್ಸ್ ಇರುತ್ತೆ. ಸಾಮಾನ್ಯವಾಗಿ ಯೂನಿಟ್ ಟೆಸ್ಟ್ ಇಪ್ಪತ್ತೈದು ಅಂಕಗಳಿಗಿರೋದ್ರಿಂದ ಅವರು ಪಡೆದ ಅಂಕಗಳನ್ನು ಆ ಬಾಕ್ಸ್ನಲ್ಲಿ ಹಾಕಬೇಕು.
ಓಕೆ, ಅಂಕಗಳನ್ನ ಹಾಕಿದ್ಮೇಲೆ?
ಇಲ್ಲೊಂದು ವಿಶೇಷತೆ ಇದೆ. ನೀವು ಅಂಕಗಳನ್ನ ಹಾಕಿದ ತಕ್ಷಣನೇ ಪಕ್ಕದಲ್ಲಿ ಗ್ರೇಡ್ ಏನಿದೆ ಅನ್ನೋದು ಆಟೋಮ್ಯಾಟಿಕ್ ಆಗಿ ಕ್ಯಾಲ್ಕುಲೇಟ್ ಆಗಿ ಕಾಣಿಸುತ್ತೆ.
ಓ ವಾವ್, ಅಂಕ ಹಾಕಿದ ಕೂಡ್ಲೇ ಗ್ರೇಡ್ ಬರುತ್ತಾ? ಇದು ಟೀಚರ್ಸ್ಗೆ ಟೈಮ್ ಸೇವ್ ಮಾಡುತ್ತೆ ಅಲ್ಲ?
ಹೌದು, ಖಂಡಿತ. ಗ್ರೇಡ್ ಕ್ಯಾಲ್ಕುಲೇಟ್ ಮಾಡೋ ಕೆಲಸ ಇರಲ್ಲ.
ಸರಿ, ಈ ರೀತಿ ಎಲ್ಲಾ ವಿದ್ಯಾರ್ಥಿಗಳ ಅಂಕಗಳನ್ನ ಒಂದೊಂದಾಗಿ ನಮೂದಿಸ್ತ್ವಿ. ಆಮೇಲೆ ಮಾಡ್ಬೇಕಾದ ಅತಿ ಮುಖ್ಯವಾದ ಕೆಲ್ಸ?
ಎಲ್ಲಕ್ಕಿಂತ ಮುಖ್ಯವಾದದ್ದು, ಎಲ್ಲಾ ಅಂಕಗಳನ್ನ ಹಾಕಿದ ಮೇಲೆ ಆ ಪೇಜ್ನ ಕೆಳಗೆ ಇರೋ ಸೇವ್ ಬಟನ್ ಅನ್ನು ಕ್ಲಿಕ್ ಮಾಡೋದು. ಇದನ್ನ ಮರೆಯಲೇಬಾರದು.
ಸೇವ್, ಹೌದು, ಅದು ತುಂಬಾ ಮುಖ್ಯ. ಸೇವ್ ಮಾಡಿಲ್ಲ ಅಂದ್ರೆ ಹಾಕಿದ್ದೆಲ್ಲ ವೇಸ್ಟ್ ಆಗುತ್ತೆ.
ಕರೆಕ್ಟ್.
ಸರಿ, ಸೇವ್ ಮಾಡಿದ್ವಿ. ಈಗ ಈ ಮಾಹಿತಿಯನ್ನ ಒಂದು ರೆಕಾರ್ಡ್ ತರ ಇಟ್ಕೋಬೇಕು ಅಂದ್ರೆ ಅಥವಾ ಪ್ರಿಂಟ್ ತೆಗಿಬೇಕು ಅಂದ್ರೆ ಏನಾದ್ರೂ ಆಪ್ಷನ್ ಇದ್ಯಾ? ಡೌನ್ಲೋಡ್ ಮಾಡ್ಕೋಬೋದಾ?
ಇದೆ ಇದೆ. ಸೇವ್ ಮಾಡಿದ ಮೇಲೆ ಅಲ್ಲೇ ಎಕ್ಸ್ಪೋರ್ಟ್ ಟು ಎಕ್ಸೆಲ್ ಮತ್ತೆ export to P D F ಅಂತ ಎರಡು ಬಟನ್ಗಳಿರ್ತವೆ. ಅದನ್ನ ಕ್ಲಿಕ್ ಮಾಡಿದ್ರೆ ಆ ವರದಿಯನ್ನ ಎಕ್ಸೆಲ್ ಶೀಟ್ ಅಥವಾ ಪಿ ಡಿ ಎಫ್ ಫೈಲ್ ಆಗಿ ಡೌನ್ಲೋಡ್ ಮಾಡ್ಕೋಬಹುದು.
ಓ, ಎಕ್ಸೆಲ್, ಪಿಡಿಎಫ್ ಎರಡ್ರಲ್ಲೂ ಇದೆಯಾ? ತುಂಬಾ ಅನುಕೂಲಕರ.
ಅಷ್ಟೇ ಅಲ್ಲ, ಡ್ಯಾಶ್ ಬೋರ್ಡ್ನಲ್ಲೇ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತ ಒಂದು ವಿಭಾಗ ಇದೆ. ಅಲ್ಲೂ ಕೂಡ ಈ ವರದಿಯನ್ನ ನೋಡ್ಬೋದು ಮತ್ತೆ ಬೇಕಿದ್ರೆ ಪ್ರಿಂಟ್ ತಗೋಬಹುದು.
ಗ್ರೇಟ್. ಹಾಗಾದ್ರೆ ಈ ಇಡೀ ಪ್ರಕ್ರಿಯೆಯನ್ನ ಒಮ್ಮೆ ಬೇಗನೆ ನೆನಪು ಮಾಡ್ಕೊಳ್ಳೋದಾದ್ರೆ, ಮೊದಲು ಕೆಜೆಐಡಿ ಬಳಸಿ ಲಾಗಿನ್ ಆಗಿ ಒಟಿಪಿ ಹಾಕಿ ವೆರಿಫೈ ಮಾಡೋದು, ಆಮೇಲೆ ಅಸೆಸ್ಮೆಂಟ್ ಟ್ಯಾಬ್ನಿಂದ L B A select ಮಾಡೋದು, ತರಗತಿ, ವಿಷಯ, ಪಾಠ, ಡೇಟ್ ಎಲ್ಲ ಸರಿಯಾಗಿ ಆಯ್ಕೆ ಮಾಡೋದು, ಆಮೇಲೆ ಪ್ರತಿ ವಿದ್ಯಾರ್ಥಿಯ ಅಂಕಗಳನ್ನ ಹಾಕ್ತಾ ಹೋಗೋದು, ಗ್ರೇಡ್ ತಾನಾಗೆ ಬರುತ್ತೆ. ಎಲ್ಲ ಆದ್ಮೇಲೆ ಮರಿದೆ ಸೇವ್ ಮಾಡೋದು, ಕೊನೆಗೆ ಬೇಕು ಅಂದ್ರೆ ವರದಿಯನ್ನ ಎಕ್ಸೆಲ್ ಅಥವಾ ಪಿಡಿಎಫ್ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು. ಇಷ್ಟೇ ಅಲ್ವಾ?
ಹೌದು, ನೀವು ಹೇಳಿದ್ದು ಪರ್ಫೆಕ್ಟ್. ಇದೇ ಮುಖ್ಯ ಹಂತಗಳು. ಈ ಡಿಜಿಟಲ್ ವ್ಯವಸ್ಥೆಯಿಂದ ಶಿಕ್ಷಕರಿಗೆ ಅಂಕಗಳ ದಾಖಲಾತಿ ನಿರ್ವಹಣೆ ಬಹಳ ಸುಲಭ ಆಗುತ್ತೆ.
ಹ್ಮ್.
ಅಷ್ಟೇ ಅಲ್ಲ, ಈ ರೀತಿ ಎಲ್ಲಾ ಅಂಕಗಳು ಡಿಜಿಟಲ್ ರೂಪದಲ್ಲಿ ಒಂದೆಡೆ ಸಂಗ್ರಹ ಆಗೋದ್ರಿಂದ ರಾಜ್ಯ ಮಟ್ಟದಲ್ಲಿ ಶೈಕ್ಷಣಿಕ ಪ್ರಗತಿಯನ್ನ ವಿಶ್ಲೇಷಣೆ ಮಾಡೋಕೆ, ಎಲ್ಲಿ ಸುಧಾರಣೆ ಬೇಕು ಅಂತ ಗುರುತಿಸೋಕೆ ತುಂಬಾ ಸಹಾಯ ಆಗತ್ತೆ. ಇದು ದೊಡ್ಡ ಚಿತ್ರಣದಲ್ಲಿ ಬಹಳ ಮುಖ್ಯ.
ನಿಜ. ಡೇಟಾ ಮ್ಯಾನೇಜ್ಮೆಂಟ್ಗೆ ಇದು ದೊಡ್ಡ ಹೆಜ್ಜೆ. ನಾವು ನೋಡಿದ ಆ ಮೂಲ ವಿಡಿಯೋದಲ್ಲಿ ಲೆಸನ್ ಪ್ಲಾನ್ ಬಗ್ಗೆ ಮುಂದೆ ಪ್ರತ್ಯೇಕವಾಗಿ ತಿಳಿಸಲಾಗುವುದು ಅಂತ ಹೇಳಿದ್ರು. ನಾವು ಡ್ಯಾಶ್ಬೋರ್ಡ್ನಲ್ಲೂ ಆ ಟ್ಯಾಬ್ ನೋಡಿದ್ವಿ.
ಹೌದು.
ಈ ಅಂಕಗಳನ್ನ ಹಾಕೋ ಪ್ರಕ್ರಿಯೆ ಅದೇ S A T S ಪೋರ್ಟಲ್ನಲ್ಲಿ ಇರಬಹುದಾದ ಆ ಲೆಸನ್ ಪ್ಲಾನ್ ಫೀಚರ್ ಜೊತೆ ಹೇಗೆ ಲಿಂಕ್ ಆಗತ್ತೆ ಅಥವಾ ಅದರ ಮುಂದಿನ ಹಂತ ಏನು ಅನ್ನೋದು ಸ್ವಲ್ಪ ಕುತೂಹಲ ಮೂಡಿಸುತ್ತೆ ಅಲ್ವಾ?
ಹೌದು, ಖಂಡಿತ. ಆ ಲೆಸನ್ ಪ್ಲಾನ್ ಮತ್ತು ಈ ಅಸೆಸ್ಮೆಂಟ್ ಹೇಗೆ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡ್ತವೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೋದು. ಅದು ಶಿಕ್ಷಕರ ಕೆಲಸವನ್ನ ಇನ್ನಷ್ಟು ಸುಲಭ ಮಾಡ್ಬೋದು. ಸದ್ಯಕ್ಕೆ ಈ ಎಲ್ ಬಿ ಎ ಅಂಕ ನಮೂದನೆ ಬಗ್ಗೆ ನಾವು ಚರ್ಚೆ ಮಾಡಿದ್ದು ಶಿಕ್ಷಕರಿಗೆ ಉಪಯುಕ್ತವಾಗಿದೆ ಅನ್ಕೋತೀನಿ.
ಖಂಡಿತ, ತುಂಬಾ ಉಪಯುಕ್ತ ಮಾಹಿತಿ. ಈ ಚರ್ಚೆಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.